ಹುಷಾರಾಗಿದ್ದಿ ತಾನೇ? ಸರಿ ಆಯ್ತಮ್ಮ.
ಯಾರು ಮಾಡ್ಕೊಟ್ಟಿದ್ದು?
ಸರಿ ಆಯಿತು. ಹಾಂ ಹಾಂ.
ಅವ್ರೆ ಈ 20 ರೂಪಾಯಿಗೆ ನೋಡು.
ಚುಪ್ಸೆಲ್ಲ ಖಾಲಿ ಮಾಡ್ಬಿಟ್ಟೆ.
ಏ, ಇದು
ಇದು
ಇಲ್ಲ, ಇದು
ನನಗೂ ತೋರಿಸ್ತಲ್ಲ, ಯಾವುದದು? ಸೊ ಹುಚ್ಚೆಳ್ಳು, ಹುಚ್ಚೆಳ್ಳು.
ಹುಚ್ಚೆಳ್ಳು 20 ರೂಪಾಯಿ ಎಷ್ಟೊಂದು ಕೇಳವನ್ನ.
20 ರೂಪಾಯಿ ಹುಚ್ಚೆಳ್ಳು, ಆಮೇಲೆ ಅವರೆಕಾಳು.
ಹ್ಞೂ.
ಹಾಂ.
ಹುಚ್ಚೆಳ್ಳು ಸಾಲಾಗ ಹಾಕಿ.
ಹಾಕ್ಬೇಕು ತಾಯಿ.
ಅಷ್ಟೊಂದು ಬತ್ತ ಒಂದು ದಾಸಹಳ್ಳಿಗೆ ಹೋದ್ರೆ ಹುಚ್ಚೆಳ್ಳು ಅಷ್ಟೊಂದು ಬರಲ್ಲ 20 ರೂಪಾಯಿಗೆ. 35 ರೂಪಾಯಿ.
ಅಲ್ಲ, 35 ರೂಪಾಯಿ ಧನಿಯಾ ಅಂತೀಯಲ್ಲ.
ಹುಚ್ಚೆಳ್ಳು 20 ರೂಪಾಯಿ ಪ್ಯಾಕೆಟು.
ಹ್ಞೂ, ನಾನು ತಂದಿದ್ದೆ ಮಾಲ್ಗೆ ಹೋಗಿ 20 ರೂಪಾಯಿ ಕಣೋ.
ಏನು?
ಸುತ್ತಲೂ ಬಿಟ್ಟರೆ ಒಂದು 5 ಪ್ಯಾಕೆಟ್ ಬೇಕಾಗ್ತದಲ್ಲ.
ನಾನೇ ತಂದು ಕೊಡ್ತೀನಿ ಹಾಕು, ನಾನೇ ತಂದು ಕೊಡ್ತೀನಿ ಹಾಕು.
ಲೇ, ತಾಯಿ ಹೇಳ್ತಾರೆ 35 ರೂಪಾಯಿ ಇದ್ದ ಧನಿಯಾ.
ಏನು?
ಎಲ್ಲಿ?
ಕೆಜಿನ?
ಬಾ ತೋರ್ಸಿನ್ ಬಾ.
ಏ, 135
ಮಾಲಲ್ಲಿ ಕಣೆ.
135 ಇರ್ಬೇಕು, 35.
ರೂಪಾಯಿ. ನಾನ್ ಮೊನ್ನೆ ನೋಡ್ಕೊಂಡ್ ಬಂದಿದ್ದೀನಿ.
135 ಕಣೆ.
ಮತ್ತೆ 35.
135. ಎರಡು ಮೂರ್ ನಾಲ್ಕು ಥರವೇ.
ಹ್ಮ್.
ನಾಲ್ಕು ಥರ ಮಾಲಾಗೆ.
ಪ್ಯಾಕೆಟ್ ಮಾಡಿಕ್ಕೋರೆ, ಲೂಸ್ ಇಕ್ಕೋರೆ.
ಇಲ್ಲ, ಲೂಸ್ ಅಲ್ಲ, ಇದು ಡಬ್ದಾಗ ಹಾಕಿಕ್ಕವ್ರೆ.
ತರಕಾರಿ ಏನು ರೇಟ್ ಆಗದೆ?
ಮಳೆ ಬೀಳ್ತಲ್ವ ದಿವಸ.
ಏನಿಲ್ಲ, 20 ರೂಪಾಯಿ.
80 ರೂಪಾಯಿ ಕೆಜಿ ಹೋಗಿ.
ಕೆಜಿ 80 ರೂಪಾಯಿ ತರಕಾರಿ.
ಈಗ ತಂದೆ, 20 ರೂಪಾಯಿ.
ಅದೆಷ್ಟು?
ಅರ್ಧ ಕೆಜಿ.
ಏನಕ್ಕೆ?
ಅಲ್ಲ, ಮಲ್ಲೇಶ್ವರಕ್ಕೆ ಹೋಗಿ ಆ ಹುಡುಗಿನ ಅಡ್ಮಿಷನ್ ಮಾಡಿ ಬರೋಕೆ ಓದಿರೋರಿಗೆ ದುಡ್ಡು ಬೇಕು.
ಹಾಂ. ಹಾಂ.
ನಾನು ಓದದೇ ಇರೋನು ಏನು ಮಾಡಿ?
ಓದಿರ ನೀನು ಹೋಗ್ಬೇಕಪ್ಪ, ಆರಾಮಾಗಿ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿ.
ಬಸ್ ನಂಬರು ಹೇಳೋಕೆ ಬಂದಿದ್ದು.
ಹಾಂ, ಏ ಮೊಮ್ಮಗನ ಜೊತೆಗೆ ಇಟ್ಕೊಂಡು ಕರ್ಕೊಂಡೋದ್ರೆ ಆಯ್ತಪ್ಪ, ಅವ್ಳು ಕರ್ಕೊಂಡು ಹೋಗ್ತಾಳೆ.
ಹೇಳ್ತಾರೆ.
ಸುಮ್ಮನೆ ಜೊತೆಗೆ ಇದ್ಕೊಂಡು.
ಮೊದಲೆಲ್ಲ ಹೊತ್ಕೊಂಬರ್ತಿರ್ಲಿಲ್ಲ ಹಿಟ್ಟು, ತರಕಾರಿ, ಮಾಂಸ ಎಲ್ಲ.
ಏನ? ಹಾಂ. ಹಾಂ.
ಬಸ್ನಲ್ಲಿ ತಂದ್ಬಿಟ್ಟು.
ಮತ್ತು ಇವಾಗ ಹೋಗ್ಬೋದಲ್ಲ? ಇವಾಗೇನು ಕಡಿಮೆ ಕಟ್ಟಾಯ್ತಾ?
ಅವಾಗೇನು ಬಸ್ ಇರಲಿಲ್ಲ, ಪಸ್ ಇರಲಿಲ್ಲ.
ಇವಾಗೇನಾಗದೆ?
ಏನು?
ಅದೇ ದಾರಿ, ಅದೇ ಊರು, ಅದೇ ಇದು.
ಏನಂದರೆ ಈ ರೋಡ್ಗಳಾಗಿ ಓಡಾಡೋದ. ಅವಾಗಂದರೆ ಇತ್ತು, ನಡ್ಕೊಂಬಂದ್ಬಿಡಿ.
ಏನಿಲ್ಲ, ಎಲ್ಲ ಕರೆಕ್ಟಾಗೇ ಇದೆ. ರೈಲ್ವೆ ಗೇಟು ಐತೆ, ಯಶವಂತಪುರ ಸಿಗ್ನಲ್ ಐತೆ, ಎಲ್ಲ ಇದೆ.
ಗೊತ್ತಾಗ್ಬೇಕಲ್ಲ ನಂಬರ್ಗಳು.
ಏನು ನಂಬರ್ ಬಾ, ಇವಾಗ ನೋಡಲಿಲ್ಲ ಅಂದರೆ ಕೈ ಕುರುಡ ಬಾಯಿ ಕುರುಡ, ಕೇಳ್ಕೊಂಡಾದರೂ ಬಂದ್ಬಿಡ್ಬೋದಪ್ಪ.
ಹ್ಞೂ.
ಓದಿರೋರೇ ಕರ್ಕಾತಾರೆ. ನಾವು ಓದಿ ಬದುಕೋರು ನಾವೇನು ಮಾಡೋದು?
ಹಂಗಂತ ಓದಿದ್ದವ್ರು ಎಷ್ಟು ಜನ ಅವ್ರೆ ದೇಶದ ಮೇಲೆ?
ಅವ್ರಿಗೆ ಗೊತ್ತಾಗಲ್ಲ. ಅವರೇ ಅವ್ರಿಗೆ ಅವರು ಓದಿರೋ ಬರ್ದಿರೋರು ನಮ್ಗೆ ಗೊತ್ತಾಗಲ್ಲ. ನಾನು
ಈ ಓದೇ ಇರ್ಬೇಕಾ, ಬರದೇ ಇರಬೇಕಾ ಹೋಗಿ ಬರೋದಕ್ಕೆ?
ಆಯ್ತಂದ ಹೋಗ್ಬೇಕು, ನಾವು ಓದ್ಬೇಕು.
ಅಲ್ಲಿ ಯಾರು ಹೋದರೂ ಕೊಡ್ತಾರೆ. ನಾವೇ ನಮ್ಮದೇ ಅಂತ ಏನಿಲ್ಲ, ಯಾರಾದರೂ ಕೊಡ್ತಾರೆ.
ಊಟ.